ತುಂಬ ಹೆಲ್ತಿಯಾಗಿ ಇವತ್ತು ನಾನು ನಿಮಗೆ ತುಂಬ ಸುಲಭವಾಗಿ ರಾಗಿ ಹಿಟ್ಟಿನಲ್ಲಿ ರಾಗಿ ಶಾವಿಗೆ ಸಂಡಿಗೆನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸುಮಾರು ಥರ ನೀವು ಸಂಡಿಗೆಗಳನ್ನು ಮಾಡಿರ್ತೀರ, ಆದರೆ ಈ ರಾಗಿ ಶಾವಿಗೆ ಸಂಡಿಗೆ ಅಂತೂ ಸಖತ್ ರುಚಿಯಾಗಿ ಬರುತ್ತೆ. ಅಷ್ಟೇ ಸುಲಭ ಮಾಡ್ಕೊಳ್ಳೋದು, ಬಟ್ಟೆ ಮೇಲೇ ಇದನ್ನು ಒಣಗಿಸ್ಕೊಳ್ಬೋದು. ಲೇಟ್ ಮಾಡ್ತೀರಾ, ಈ ರಾಗಿ ಶಾವಿಗೆ ಸಂಡಿಗೆನ ಹೇಗೆ ಮಾಡ್ಕೊಳ್ಳೋದು ವಿಧಾನ ಏನು ಅಂತ ನೋಡ್ಕೊಳ್ಳೋಣ. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟಿನಲ್ಲಿ ಈ ರೆಸಿಪಿನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟನ್ನ ತಗೊಂಡು ಪಕ್ಕೆತ್ತಿಟ್ಕೊಂಡಿದ್ದೀನಿ. ಈಗ ಮತ್ತೆ ಅದೇ ಬೌಲಲ್ತೆನಲ್ಲಿ 2 ಬೌಲ್ ಆಗುವಷ್ಟು ಸ್ವಲ್ಪ ದಪ್ಪ ತಲ ಇರುವಂತಹ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಕುಕ್ಕರ್ ಆದರೆ ನಮಗೆ ಸ್ವಲ್ಪ ದಪ್ಪ ಇರುತ್ತೆ, ಚೆನ್ನಾಗಿ ಸರಿ ಹೋಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಮತ್ತು 1 ಟೀ ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಪ್ಲೇಟ್ನ ಮುಚ್ಚಿ ಒಂದು ಕುದಿ ಬರೋವರೆಗೂ ಇದನ್ನು ನಾವು ಹಾಗೆ ಬಿಡಬೇಕು. ಕುದಿಯೋಕ್ಕೆ ಶುರು ಆಗಿದ ಮೇಲೆ ಮತ್ತೆ ಹೇಗಿದ್ದಕ್ಕೆ ನಾವು ರಾಗಿ ಹಿಟ್ಟನ್ನ ತೆಗೆದಿಟ್ಕೊಂಡಿದ್ವಲ್ಲ, ಆ ರಾಗಿ ಹಿಟ್ಟನ್ನ ನಿಧಾನವಾಗಿ ಹಾಕ್ಕೊಂಡು ನಿಧಾನವಾಗಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಗ್ಯಾಸ್ನ ಮಾತ್ರ ಫುಲ್ ಆಗೋವರೆಗೂ ಅಷ್ಟೇ ಫುಲ್ ಕಡಿಮೆ ಉರಿನಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಈ ರೀತಿ ನೋಡಿ ಅರ್ಧಂಬರ್ಧ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಅಕಸ್ಮಾತ್ ನಿಮಗೆ ತುಂಬ ಸಾಫ್ಟಾಗಿತ್ತು ಅನ್ನೋದಾದರೆ ಇನ್ನು ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಈಗ ಇದ್ರ ಮೇಲೆ ಪ್ಲೇಟ್ನ ಮುಚ್ಚಿಬಿಟ್ಟು ಕಡಿಮೆ ಉರಿನಲ್ಲಿ ಮಾತ್ರ 3ರಿಂದ 4 ನಿಮಿಷ ಹಾಗೆ ಬಿಡಬೇಕು. 3-4 ನಿಮಿಷ ಆದಮೇಲೆ ಮತ್ತೆ ಇದನ್ನ ಓಪನ್ ಮಾಡಿಬಿಟ್ಟು ಚೆನ್ನಾಗಿ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಗ್ಯಾಸ್ನ ಹೈ ಫ್ಲೇಮ್ನಲ್ಲಿ ಇಟ್ಬಿಟ್ರೆ ಕೆಳಗಡೆ ಅನ್ನೋ ಸೀದೋಗ್ಬಿಡುತ್ತೆ, ಸರಿಯಾಗಿ ಬೇಯೋದಿಲ್ಲ. ಕಡಿಮೆ ಉರಿನಲ್ಲೇ ಮಾಡ್ಕೊಳ್ಬೇಕು. ಈ ಥರ 3-4 ನಿಮಿಷ ಆದಮೇಲೆ ಕೋಲಿನ ಸಹಾಯದಿಂದ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನೀವು ವುಡನ್ ಸ್ಪೂನಲ್ಲಾದರೂ ಚೆನ್ನಾಗಿ ಮ್ಯಾಶ್ ಮಾಡ್ಬೋದು. ಈ ಥರ ನೋಡಿ ನಮಗದು ಆ ಪಾತ್ರೆನ ಬಿಟ್ಕೊಳ್ತಾ ಬರಬೇಕು. ಈ ಥರ ಬಂದರೆ ನಮಗೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಕನ್ಸಿಸ್ಟೆನ್ಸಿ ಕೂಡ ನೋಡಿ ಈ ಥರ ನಮಗೆ ಸಾಫ್ಟಾಗಿ ಇರಬೇಕು, ತುಂಬ ಗಟ್ಟಿ ಇರಬಾರ್ದು. ಅದೇ ರೀತಿ ಕೈಗೆ ಜಾಸ್ತಿ ಅಂಟ್ಕೊಳ್ಬಾರ್ದು. ಕೈಗೆ ಜಾಸ್ತಿ ಅಂಟ್ಕೊಳ್ತಾ ಇದೆ, ಸರಿಯಾಗಿ ಬೆಂದಿಲ್ಲ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಅದೇ ರೀತಿ ಸ್ವಲ್ಪ ಹಿಟ್ಟು ಬೇಕಾಗತ್ತೆ ಅಂತ ಅರ್ಥ. ಈ ಥರ ಮುದ್ದೆ ಚೆನ್ನಾಗಿ ಬೆಂದಾದಮೇಲೆ ಹೀಗೆ ಮತ್ತೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ ಪ್ಲೇಟ್ನ ಮುಚ್ಚಿಬಿಟ್ಟು ಕಡಿಮೆ ಉರಿನಲ್ಲಿ ಮಾತ್ರ ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡಿ. ಒಂದು 3-4 ನಿಮಿಷ ಕಡಿಮೆ ಉರಿನಲ್ಲಿ ಬೇಯಿಸ್ಕೊಂಡಿದ್ದೀವಿ. ಮತ್ತೆ ಈಗ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಹಾಗೆ ಲೋ ಫ್ಲೇಮ್ನಲ್ಲಿ ಬಿಡ್ತಾ ಇದ್ದೀವಿ. ಒಂದೆರಡು ನಿಮಿಷ ಆದಮೇಲೆ ನೀವು ನೋಡ್ಬೋದು ಚೆನ್ನಾಗಿ ಬೆಂದಿರತ್ತೆ. ಈ ಥರ ನಮಗೆ ನೀಟಾಗಿ ಪಾತ್ರೆನ ಬಿಟ್ಕೊಳ್ತಾ ಬರುತ್ತೆ, ಹಾಗೆ ನೀಟಾಗಿ ಬೆಂದಿದೆ ಅಂತ ಅರ್ಥ. ಹೀಗೆ ಗ್ಯಾಸ್ ಆಫ್ ಮಾಡಿಕೊಂಡು ಪ್ಲೇಟ್ನ ಮುಚ್ಚಿ ಪಕ್ಕೆತ್ತಿಟ್ಕೊಳ್ಳಿ. ಮತ್ತು ಈ ರೀತಿ ಒಂದು ಸ್ಮಾಲ್ ಹೋಲ್ಸ್ ಇರುವಂಥ ಒಂದು ಶಾವಿಗೆದು ಬಿಲ್ಲೆ ಬರುತ್ತಲ್ವ, ಸೊ ಅದನ್ನು ಈ ರೀತಿ ಈ ಮೌಲ್ಡ್ಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರನ್ನ ಉಜ್ಕೊಳ್ಳಿ. ಎಣ್ಣೆ ಹಾಕೋದಕ್ಕೆ ಹೋಗ್ಬೇಡಿ, ನೀರನ್ನ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಈ ಹಿಟ್ಟನ್ನ ಅದ್ರ ಒಳಗಡೆ ನೀಟಾಗಿ ತುಂಬಿಸ್ಕೊಳ್ಬೇಕು. ಬಿಸಿ ಇರುವಾಗೆ ಮಾಡ್ಕೊಳ್ತಾ ಇರಿ, ಸರಿ ಹೋಗುತ್ತೆ, ಚೆನ್ನಾಗಿ ಬರುತ್ತೆ. ತುಂಬ ಆರೋದ್ರೆ ನಮಗೆ ಮೇಲ್ಗಡೆ ಒಂದು ಲೇಯರ್ ರೀತಿ ಗಟ್ಟಿಯಾಗಿ ಬರುತ್ತೆ, ಆಗ ನಮಗೆ ಸರಿಯಾಗಿ ಪ್ರೆಸ್ ಆಗೋದಿಲ್ಲ ಶಾವಿಗೆ ಅನ್ನೋದು. ಸ್ವಲ್ಪ ಬಿಸಿ ಇರುವಾಗ ಮಾಡ್ಕೊಳ್ಳಿ.
ಈ ರೀತಿ ನೀಟಾಗಿ ಎಷ್ಟಾಗುತ್ತೋ ಅಷ್ಟು ಫಿಲ್ ಮಾಡಿಬಿಟ್ಟು ನೀಟಾಗಿ ಟೈಟಾಗಿ ಕ್ಲೋಸ್ ಮಾಡಿ ಈ ರೀತಿ ಒದ್ದೆ ಬಟ್ಟೆ ಮೇಲೆ ನಾನು ಈ ರೀತಿ ಶಾವಿಗೆನ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಬಟ್ಟೆ ಮೇಲೇ ಹಾಕ್ಕೊಳ್ಬೇಕು, ಬಿಸಿ ಇರುತ್ತೆ ಅಲ್ವಾ, ಹಾಗಾಗಿ ಈ ರೀತಿ ಬಟ್ಟೆಯಲ್ಲಿ ಮಾತ್ರ ಇದನ್ನು ಹಾಕಿ ಒಣಗಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಒಂಚೂರು ಕೂಡ ಅದಕ್ಕೆ ಅಂಟ್ಕೊಳ್ಳೋದಿಲ್ಲ ಬಟ್ಟೆಗೆ. ಈ ಥರ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನೀವು ಶಾವಿಗೆನ ಪ್ರೆಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ನಮಗಿದು ಪ್ರೆಸ್ ಆಗ್ತಾ ಇದೆ ಅಂತಂದ್ಬಿಟ್ಟು. ಸ್ವಲ್ಪ ಬಿಸಿ ಇರುತ್ತೆ, ನೋಡಿಕೊಂಡು ಸ್ವಲ್ಪ ಬೇಗ ಬೇಗ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ತಗೊಂಡಿರೋ ಒಂದು ಬಟ್ಲಾಗುವಷ್ಟು ರಾಗಿ ಹಿಟ್ಟಿಗೆ ನನಗೆ ಇಲ್ಲಿ ಒಂದು 35 ಈ ಶಾವಿಗೆ ಸಂಡಿಗೆ ಆಗಿದೆ. ನೋಡಿಕೊಂಡು ಕ್ವಾಂಟಿಟಿನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಸ್ವಲ್ಪ ದೊಡ್ಡ ಬೌಲ್ನ ಯೂಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಮೆಸರ್ಮೆಂಟ್ಸ್ ಎಲ್ಲ ಸೇಮ್ ಅಷ್ಟೇ. ಇದನ್ನು ನೀವು ಬಿಸಿಲಲ್ಲಾದರೂ ಒಣಗಿಸ್ಕೊಳ್ಬೋದು ಅಥವಾ ಮನೆಯಲ್ಲಿ ಫ್ಯಾನ್ ಕೆಳಗಡೆ ಆದರೂ ಒಣಗಿಸ್ಕೊಳ್ಬೋದು. ಹೇಗಾದರೂ ಸರಿ ತುಂಬ ಚೆನ್ನಾಗಿ ಒಣಗೋಗುತ್ತೆ. ಬಿಸಿಲಲ್ಲಾದರೆ ಜಸ್ಟ್ ಒಂದು ದಿನದಲ್ಲೇ ನಮಗಿದು ಪೂರ್ತಿಯಾಗಿ ಒಣಗೋಗುತ್ತೆ. ಸ್ವಲ್ಪ ಲೈಟಾಗಿ ನೆಕ್ಸ್ಟ್ ಡೇ ಒಣಗಿಸ್ಕೊಂಡ್ರೆ ಸಾಕು. ಫ್ಯಾನ್ ಕೆಳಗಡೆ ಆದರೆ ಕಂಪ್ಲೀಟಾಗಿ ಒಂದೆರಡು ದಿನ ಒಣಗಿಸ್ಕೊಳ್ಳಿ. ಸೊ ಕಂಪ್ಲೀಟಾಗಿ ಡ್ರೈ ಆಗಬೇಕು. ಚೆನ್ನಾಗಿ ಡ್ರೈ ಆಗಿದ ನಂತರ ಹಿಂದೆಗಡೆ ತಿರುಗಿಸ್ಬಿಟ್ಟು ಸ್ವಲ್ಪ ನೀರನ್ನ ಚುಮುರ್ಸ್ಕೊಂಡು ನಂತರ ಈ ರೀತಿ ನಾವು ಎತ್ಕೊಂಡ್ರೆ ತುಂಬ ಸುಲಭವಾಗಿ ಬರುತ್ತೆ. ಒಂಚೂರು ಕೂಡ ಅದಕ್ಕೆ ಅಂಟ್ಕೊಳ್ಳೋದಿಲ್ಲ, ಅದೇ ಬಿಟ್ಕೊಳ್ಳುತ್ತೆ ಬಟ್ಟೆನ, ನಾವೇನು ತೆಗೆಯೋ ಅಷ್ಟೇ ಇರೋದಿಲ್ಲ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ನಮಗಿದು ಬರ್ತಾ ಇದೆ ಅಂತಂದ್ಬಿಟ್ಟು. ಹೀಗಿದನ್ನು ಒಂದು 30 ನಿಮಿಷ ಮತ್ತೆ ಸ್ವಲ್ಪ ಗಾಳಿಗೆ ಆರೋದಕ್ಕೆ ಬಿಡಬೇಕು. ಸ್ವಲ್ಪ ನೀರನ್ನ ಚುಮುರ್ಸ್ಕೊಂಡಿರ್ತೀವಲ್ವ, ಹಾಗಾಗಿ ಒಂದು 30 ನಿಮಿಷ ಹಾಗೆ ಬಿಟ್ಟು ಆನಂತರ ಇದನ್ನು ನೀವು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಬೋದು ಅಥವಾ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿದ್ರಲ್ವ ಎಷ್ಟು ಗರಿ ಗರಿಯಾಗಿ ನಮಗೆ ಈ ಶಾವಿಗೆ ಸಂಡಿಗೆ ಅಂತೂ ರೆಡಿಯಾಗಿದೆ ಅಂತ. ಅದು ಕೂಡ ರಾಗಿ ಹಿಟ್ಟಿನಲ್ಲಿ ಮಾಡಿರೋದು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಇದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ದ ನಂತರ ಇದನ್ನು ಹಾಕಿಬಿಟ್ಟು ಜಸ್ಟ್ ಈ ರೀತಿ ಒಂದೆರಡು ರೌಂಡ್ ತಿರುಗಿಸ್ಕೊಂಡ್ರೆ ಸಾಕು. ಒಂದು 5 ಸೆಕೆಂಡಿನಲ್ಲಿ ನಮಗಿರೋದು ಫ್ರೈ ಆಗಿಬಿಡುತ್ತೆ. ಜಾಸ್ತಿ ಹೊತ್ತು ಕೂಡ ಫ್ರೈ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಒಂದು 5 ಸೆಕೆಂಡಿಗೆ ನಮಗಿದು ಫ್ರೈ ಆಗಿಬಿಡುತ್ತೆ. ತುಂಬ ಫ್ರೈ ಮಾಡೋದಕ್ಕೆ ಹೋಗಬೇಡಿ, ಕಲರ್ ಅನ್ನೋದು ನಮಗೆ ಈ ಥರ ಇರುತ್ತಲ್ವ, ಗೊತ್ತಾಗೋದಿಲ್ಲ. ಒಂದು 5ರಿಂದ 6 ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಕೂಡ ಫ್ರೈ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ ಎಷ್ಟು ಗರಿ ಗರಿಯಾಗಿ ನಮಗೆ ತುಂಬ ಚೆನ್ನಾಗಿ ಬಂದಿದೆ. ಎಣ್ಣೆ ಕೂಡ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ನೀವು ಸಹ ಟ್ರೈ ಮಾಡಿ, ಮಾಡಿದಾದಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಆ್ಯಕ್ಟಿವೇಟ್ ಮಾಡಿ. Thank you. Keep watching Neelu Cooking.
Thank you.